ನಮ್ಮನ್ನು ಹುಟ್ಟಿಸಿದವರು ಯಾರು? ಅದು ನಮಗ್ ಗೊತ್ತೂ ಇಲ್ಲ, ಅದು ನಮಗ್ ಗೊತ್ತೂ ಇಲ್ಲ. ನಿನ್ನ ಪ್ರಾಣ ನಮ್ಮಿಬ್ಬರ ಕೈಯಿಂದ ಹೋಗ್ಬೇಕು ಅಂತ ದೇವರು ಬರ್ದು ಕಳಿಸಿದ್ರೆ
ಕ್ರೂರ ಮೃಗಗಳೇ, ಹುಟ್ಟಿಸಿದ ಮಕ್ಕಳನ್ನೇ ಕೊಂದು ಹೊಸ ಇತಿಹಾಸವನ್ನೇ ಸೃಷ್ಟಿಸುತ್ತೇನೆ.
ನೀನ್ ಯಾವ ತಾಯಿನೇ? ತಾಯಿ ಏನೇ?
ಅಮ್ಮ ಅನ್ಬೇಕೇನೆ?
ಇವನಿಗೆ ಅಪ್ಪ ಆಗ್ಬೇಕೇನೆ?
ಹರೆಯದ ಬಿಸಿ ರಕ್ತದ ಪ್ರಭಾವ ಆಗಿದ್ದೀನಿ.
ಶರಾವತಿ,
ಮಾತನಾಡ್ಕೊಡ್ದು. ನನಗೆ ನನ್ನ ಮಕ್ಕಳು ಮುಖ್ಯ, ನನ್ನ ಮಕ್ಕಳ ಸುಖ ಮುಖ್ಯ. ರೀ, ಮಾಡಿಲ್ಲ, ಮಾಡುವುದು ಇಲ್ಲ. ಉಚಿತವಲ್ಲದ ಕಾರ್ಯ ನಾನು ಮಾಡಿದ್ದೆ ನಿಜವಾಗಿದ್ರೆ ನನ್ನನ್ನ ನನ್ನನ್ನ ಚಾರಣಿ ಅಂತ ಮಗನ ಮೇಲೆ ಪ್ರೀತಿ, ನನಗೆ ದೊಡ್ಡ ಮಗನ ಮೇಲೆ ಪ್ರೀತಿ. ನಿಮ್ಮ ಪ್ರೀತಿಯ ಮಗನಿಗೆ ನೀವು ಹಾಲು ಕುಡಿಸಿ, ನನ್ನ ಪ್ರೀತಿಯ ಮಗನಿಗೆ ನಾನು ಹಾಲು ಕುಡಿಸಿ.
ಏ ಭೂಪತಿ, ಏ ಭೂಪತಿ, ನಮ್ಮನ್ನು ಹುಟ್ಟಿಸಿದವರು ಯಾರು? ಯಾಕೆ ನಿಂತಿದೀಯಾ? ನನ್ನ ಮಾತು ಕೇಳೋದಕ್ಕೆ ಕೆಂಡ ತುಳ್ದಂಗಾಯ್ತಾ?
ಏ ಭೂಪತಿ, ನಮ್ಮನ್ನು ಹುಟ್ಟಿಸಿದವರು ಯಾರು? ನಮ್ಮ ಹುಟ್ಟಿಗೆ ನೀನೇ ಕಾರಣರಾಗಿದ್ರೆ ನಮಗಿರುವ ಆಸ್ತಿಯನ್ನು ಕೀರ್ತಿ ಕೂತ್ರ ಹೆಸರಿಗೆ ಯಾಕೆ ಬರ್ತಾ ಇದ್ದೆ? ಮಾತಾಡು ಭೂಪತಿ, ಯಾಕೆ ಮಾತಾಡು ಬಾಯಿ ಬರ್ತಾ ಇಲ್ವೇ?
ಕರುಳಿಗೆ ಚೂರಿ ಇರಿದು ಮಾತಾಡು ಮಾತಾಡು ಅಂತ ಹೇಳಿದ್ರೆ ಯಾವ ಮನುಷ್ಯ ತಾನೇ ಮಾತನಾಡಬಲ್ಲ? ಹಾಲು ಕುಡಿದು ತುಟಿನೇ ನಿಮಗಿನ್ನೂ ಒಣಗಿಲ್ಲ. ಇಂಥದ್ರಲ್ಲಿ ಜನ್ಮದಾತನ ಎದುರಿನಲ್ಲಿ ನಿಂತು, ಏ ಭೂಪತಿ, ನಮ್ಮ ಹುಟ್ಟಿಗೆ ಯಾರು ಕಾರಣ ಅಂತ ಕೇಳಿದ್ರೆ ಬಹುಶಃ ಪ್ರಪಂಚದಲ್ಲಿ ನನ್ನಂಥ ದುರ್ದೈವಿ ತಂದೆ ಮತ್ತೊಬ್ಬನಿರ್ಲಿಕ್ಕಿಲ್ಲ ಅನ್ಸುತ್ತೆ.
ನಿನ್ನ ದುರ್ದೈವವೋ ನಮ್ಮ ಸುದೈವವೋ ಅದು ನಮಗ್ ಬೇಕಾಗಿಲ್ಲ, ಅದು ನಮಗ್ ಗೊತ್ತೂ ಇಲ್ಲ. ನಮಗ್ ಬೇಕಾಗಿರೋದು ನಿನ್ನ ಹೆಸರಿಗಿರುವ ಈ ಆಸ್ತಿ ಅಂತಸ್ತೆಲ್ಲ ನಮ್ಮಿಬ್ಬರದಾಗ್ಬೇಕು.
ನಮ್ದಾಗ್ಬೇಕು. ಇಲ್ಲಿ ಹೋದ್ರೆ ನಿನ್ನ ಪ್ರಾಣಹರಣ ಮಾಡಲು ಬಂದ ಹಂತಕರು ನಾವು. ನಮ್ಮನ್ನು ತಡೆಯುವ ಶಕ್ತಿ ಮತ್ತೊಂದಿಲ್ಲ ಈ ಪ್ರಪಂಚದಲ್ಲಿ.
ನಿನ್ನೆ ಹುಟ್ಟಿ ಇಂದು ಕಣ್ಣು ತೆಗೆದ ನಿಮ್ಮಲ್ಲೇ ಇಷ್ಟೊಂದು ರೋಷಾವೇಶ ಇರಬೇಕಾದ್ರೆ ನಿಮಗೆ ಜನ್ಮ ಕೊಟ್ಟವನು ನಾನು. ನನ್ನಲ್ಲಿ ಎಂಥ ರೋಷಾವೇಶ ಇರಬೇಕು? ಆಡಿದರೆ ಅರಗಿಣಿ, ಕಾಡಿದರೆ ಕಾಳಿಂಗ ಸರ್ಪ ನಾನು. ನನ್ನ ತಲೆ ಉಳಿಲಿ ಅಥವಾ ಉರುಳಲಿ, ನನ್ನ ನಿರ್ಧಾರ ಯಾವತ್ತೂ ಬದಲಿಸಲಾರೆ.
ಏ ಭೂಪತಿ, ನಿನ್ನ ಹಣೆ ಬರವನ್ನೇ ಬದಲಾಯಿಸಲು ಬಂದವರು ನಾವು. ನಿನ್ನ ಪ್ರಾಣ ನಮ್ಮಿಬ್ಬರ ಕೈಯಿಂದ ಹೋಗ್ಬೇಕು ಅಂತ ದೇವರು ಬರ್ದು ಕಳಿಸಿದ್ರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬ್ರದರ್ ಗಿರೀಶ್,
ಸಿದ್ಧವಾಗಿದ್ದೀರಿ ಪ್ರಧಾನ ನಿಮ್ಮನ ರುಂಡ ಚೆಂಡಾಡಲು. ಏ ಭೂಪತಿ, ನೆನಪಿಸ್ಕೋ ನಿನ್ನ ಮನೆ ದೇವರನ್ನ.
ತಡೆ ಬ್ರದರ್, ಇವನನ್ನ ಹಾಗೆ ಸಾಯಿಸಬಾರ್ದು. ಇವನ ಅಂಗಾಂಗಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕ್ಬೇಕು.
ಇದು ನಮ್ಮ ಹೊಡೆಯಲು ಎತ್ತಿದ ಕೈ,
ಇದು ನನ್ನ ಒದೆಯಲು ಮುಂದಾದ ಕಾಲು. ಇದೇ ರೀತಿಯಾಗಿ ಇದೇ ರೀತಿಯಾಗಿ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕ್ಬೇಕು.
ಇವನ ದೇಹ ಹರಿದ ಹಾಳಿಯ ಚೂರಿನಂತೆ ಹಾರಾಡಬೇಕು. ಏ ಭೂಪತಿ,
ಬನ್ನಿ ಬನ್ನಿ ವೈರಿಗಳೇ, ಹಸುವಿನ ಹೊಟ್ಟೆಯಲ್ಲಿ ಹುಟ್ಟಿದ ಕ್ರೂರ ಮೃಗಗಳೇ, ಹುಟ್ಟಿಸಿದ ಮಕ್ಕಳನ್ನೇ ಕೊಂದು ಹೊಸ ಇತಿಹಾಸವನ್ನೇ ಸೃಷ್ಟಿಸುತ್ತೇನೆ.
ತಂದೆ ಮಕ್ಕಳ ಕಾಳಗದ ಕಥೆಯನ್ನು ಮುಕ್ತಾಯ ಮಾಡಲು ನಾನೊಬ್ಬಳಿದ್ದೀನಿ. ದುಡುಕಿನ ನಿರ್ಧಾರ ಒಳ್ಳೆಯದಲ್ಲ. ನನ್ನ ಮುದ್ದಿನ ಮಕ್ಕಳೇ, ಈ ತಾಯಿಯ ಮಾತು ಕೇಳಿ.
ನೀನ್ ಯಾವ ತಾಯಿನೇ? ಮಕ್ಕಳ ಅಭ್ಯುದಯ ಬಯಸೋದನ್ನ ಬಿಟ್ಟು ಗಂಡನ ಮಾತಿಗೆ ಕಮಲೆತ್ತಿನಂತೆ ತಲೆದೂಗುವ ನೀನು ತಾಯಿ ಏನೇ? ಸ್ವಾರ್ಥದ ನಾಯಿ.
ಏ ಶರಾವತಿ, ತಾಯಿ ಎಂದು ಬಾಯಿ ತೆರೆದು ಬಂದಿರುವೆಯಲ್ಲ, ನಿನ್ನ ಗಂಡ ತಮಗಿದ್ದ ಆಸ್ತಿಯನ್ನು ಆ ಕೀರ್ತಿ ಕೂತ್ರಿ ಹೆಸರಿಗೆ ಬರೆಯಲು ನಿಂತಿದ್ದಾನೆ. ಅಂದಾಗ ಹೀಗೆ ಮಾಡು ತಪ್ಪು ಅಂತ ನೀನು ಯಾಕೆ ಹೇಳಿಲ್ಲ?
ಯಾಕೆ ಹೇಳಿಲ್ಲ?
ಮತ್ತೆ ನಿನಗೆ ಅಮ್ಮ ಅನ್ಬೇಕೇನೆ?
ಇವನಿಗೆ ಅಪ್ಪ ಅನ್ಬೇಕೇನೆ?
ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ನೀವಿಬ್ಬರು ನಮ್ಮ ಪಾಲಿಗೆಂದು ಸತ್ತು ಹೋಗಿದ್ದೀರಾ, ನೆನಪಿನಿಂದ ಮಾಸಿದ್ದೀರಾ, ಕರಳು ಸಂಬಂಧದ ಕತ್ತರಿಸಿ ವೈರಿಗಳಾಗಿದ್ದೀರಾ. ಅಂದಾಗ ಇವನಿಗಪ್ಪ ಅನ್ಬೇಕೇನೆ, ನಿನಗಮ್ಮ ಅನ್ಬೇಕಾದ?
ಆಯ್ತಾ? ಆಯ್ತೇನ್ರಪ್ಪ? ಈ ನಿಮ್ಮ ಮಾತಿನ ಸುರಿಮಳೆಗೆ ಸ್ವಲ್ಪ ವಿರಾಮ ಕೊಡಿ. ಹರೆಯದ ಬಿಸಿ ರಕ್ತದ ಪ್ರಭಾವ ಅಥವಾ ಕಲಿಸಿದವರ ಮಾತಿನ ಪ್ರಭಾವದಿಂದ ಈ ರೀತಿ ಮಾತನಾಡ್ತಿದ್ದೀರಿ. ನೀವೇನೇ ಅಂದ್ರು ಸಹಿಸಿಕೊಳ್ಳುವ ಅನಿವಾರ್ಯ ನಮ್ಮದಾಗಿದೆ. ಯಾಕೆಂದ್ರೆ ಸಹನೆ ಇಲ್ಲದಿದ್ದರೆ ತಂದೆ ತಾಯಿ ಎಂಬ ಪದಗಳು ನಾಮಾರ್ಥ, ಶೂನ್ಯ ಪದಗಳಾಗುತ್ತವೆ. ನಿಮಗೆ ಬೇಕಾಗಿರುವುದು ಈ ಆಸ್ತಿ ತಾನೇ. ಅದು ನಿಮ್ಮದಾಗಲು ನಾನಿನ್ನು ಜೀವಂತವಾಗಿದ್ದೇನೆ.
ಶರಾವತಿ,
ಮಾಡ್ಕೊಡ್ದು. ನನಗೆ ನನ್ನ ಮಕ್ಕಳು ಮುಖ್ಯ, ನನ್ನ ಮಕ್ಕಳ ಸುಖ ಮುಖ್ಯ. ರೀ, ನಾನು ಈ ಮನೆಗೆ ಬಂದಾಗಿನಿಂದ ನಿಮ್ಮನ್ನೇನು ಕೇಳಲಿಲ್ಲ, ಇಂಥದ್ದು ಬೇಕೆಂದು ಕಾಡಲಿಲ್ಲ. ಬೇಡುವ ಕಾಡುವ ಮೊದಲೇ ನನ್ನ ಬಯಕೆಯನ್ನು ತೀರಿಸಿದವರು ನೀವು. ಅದರಂತೆ ಈ ಆಸ್ತಿ ನಮ್ಮ ಮಕ್ಕಳಿಗಾಗ್ಬೇಕು, ಇದು ನನ್ನ ಆಸೆ. ನೀವು ಇಲ್ಲ ಅನ್ನಬಾರ್ದು. ತಂದೆ ಮಕ್ಕಳು ಒಂದಾಗಿ ಕರಳು ಮಮತೆ ಉಕ್ಕಬೇಕಾದ್ರೆ ಸಕ್ಕರೆ ಬೆರೆಸಿದ ಹಾಲನ್ನ ನಮ್ಮ ಕೈಯಾರೆ ನಮ್ಮ ಮಕ್ಕಳಿಗೆ ಕುಡಿಸಬೇಕು.
ಇಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ ಶರಾವತಿ, ನನ್ನಿಂದ ಸಾಧ್ಯವಿಲ್ಲ. ಮಕ್ಕಳಿಗಾಗಿ ತಂದೆಯ ಹೃದಯ ಕಲ್ಲಾಗಿದೆ, ಕರುಣೆ ಬತ್ತಿ ಕಾಟುಕರ ಕತ್ತಿಯಾಗಿದೆ ನನ್ನ ಅಂತರಾತ್ಮ. ಇದು ನನ್ನಿಂದ ಸಾಧ್ಯವಿಲ್ಲ ಶರಾವತಿ, ನನ್ನಿಂದ ಸಾಧ್ಯವಿಲ್ಲ.
ರೀ, ನನ್ನ ಮಾತು ಕೇಳ್ರಿ. ನಿಮಗೆ ವಿರುದ್ಧವಾಗಿ ನಾನೇನು ಮಾಡಿಲ್ಲ, ಮಾಡುವುದು ಇಲ್ಲ. ಉಚಿತವಲ್ಲದ ಕಾರ್ಯ ನಾನು ಮಾಡಿದ್ದೆ ನಿಜವಾಗಿದ್ರೆ ನನ್ನನ್ನ ನನ್ನನ್ನ ಜಾರಣೆ ಅಂತ ನಿಮಗೆ ಚಿಕ್ಕ ಮಗನ ಮೇಲೆ ಪ್ರೀತಿ, ನನಗೆ ದೊಡ್ಡ ಮಗನ ಮೇಲೆ ಪ್ರೀತಿ. ನಿಮ್ಮ ಪ್ರೀತಿಯ ಮಗನಿಗೆ ನೀವು ಹಾಲು ಕುಡಿಸಿ, ನನ್ನ ಪ್ರೀತಿಯ ಮಗನಿಗೆ ನಾನು ಹಾಲು ಕುಡಿಸ್ತೀನಿ.
ಹರೀಶ, ಗಿರೀಶ, ಈಗಾದ್ರೂ ಅಪ್ಪ ಅಮ್ಮ ಅಂತ ಕರೀರು.
ನೋ, ಆಸ್ತಿ ಆಸ್ತಿ ನಮ್ದಾಗ್ಬೇಕು.
ಆಸ್ತಿ ಮೊದಲು, ಈ ಆಸ್ತಿ ಅಂತಸ್ತು ನಮ್ದಾಗ್ಬೇಕು. ಅವಾಗ ನಿನಗಮ್ಮ ಅಂತ ಕರಿತೀನಿ, ಆ ದ್ರೋಹಿಗಪ್ಪ ಅಂತ ಕರಿತೀನಿ. ಮೊದಲು ಆಸ್ತಿ, ಆಸ್ತಿ ನಮ್ದಾಗ್ಬೇಕು.
ಆಸ್ತಿ ಆಸ್ತಿ.
ಆಸ್ತಿ, ಆಸ್ತಿ.
ನಿಜ, ಹರಕೆಯ ಕುರಿ ತಳಿರಿಗೆ ಆಸೆ ಪಟ್ಟಿತಂತೆ. ಏ, ಜನ್ಮ ನೀಡಿದ ತಂದೆಗೆ ಭೂಪತಿ ಎಂದು ಕರೆದವನು ನೀನು. ರಕ್ತ ಬಸಿದು ಜನ್ಮ ನೀಡಿದ ತಾಯಿಗೆ ಸ್ವಾರ್ಥದ ನಾಯಿ ಎಂದು ಕರೆದವನು ನೀನು. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ, ಹಾಲಿನ ಸ್ನೇಹ ಮಾಡಿ ಸುಟ್ಟು ಹೋದ ಮರಗಳು ನೀವು. ನಿಮ್ಮಂತ ವಿಷ ಜಂತುಗಳಿಗೆ ಹಾಲುಣಿಸಿ ಬೆಳೆಸಿದ ದುರ್ದೈವಿಗಳು ನಾವು.
ವೆರಿ ಗುಡ್. ಗಂಡನಿಗೆ ತಕ್ಕ ಹೆಂಡತಿ ನೀನಾದೆ ಶರಾವತಿ, ಗಂಡನಿಗೆ ತಕ್ಕ ಹೆಂಡತಿ ನೀನಾದೆ. ಓ ನನ್ನ ಮುದ್ದು ಮಕ್ಕಳ, ಕಸ ತಿಂದ ಹಸು ಹಾಲು ಕೊಡುತ್ತೆ, ಹಾಲು ಕುಡಿದ ಹಾವು ವಿಷ ಕಕ್ಕುತ್ತೆ. ಅದರಂತೆ ಕೊನೆಗೂ ನೀವು ನನಗೆ ವಿಷಾನೇ ಕಕ್ಕಿ ಬಿಟ್ಟಲ್ರ ಮಕ್ಕಳ, ವಿಷಾನೇ ಕಕ್ಕಿ ಬಿಟ್ರಿ. ದಿನ ಬೆಳಗಾದ್ರೆ ಇದೇ ಕರಗಳಿಂದ ಬೆಳ್ಳಿ ಬಟ್ಟಲಲ್ಲಿ ನಿಮಗೆ ಹಾಲು ಕೊಟ್ಟು ಹೊರಗಟ್ಟುತ್ತಿದ್ದರಲ್ರೋ ಮಕ್ಕಳ, ಹಾಲು ಕೊಟ್ಟು ಹೊರಗಟ್ಟುತ್ತಿದ್ದರಲ್ರೋ. ಆದ್ರೆ ಆದ್ರೆ ಮತ್ತು ಅದೇ ಕರಗಳಿಂದ ಬೆಳ್ಳಿ ಬಟ್ಟಲಲ್ಲಿ ನಾನು ನಿಮಗೆ ಕೊಟ್ಟದ್ದು ಹಾಲಲ್ಲ, ವಿಷ.
ಕೂಗಿದರು ಇಲ್ಲ, ಬೆಕ್ಕಿ ಬಿಕ್ಕಿ ರೋಧನ ಗೈದರು ದೇವಿನ ಬದುಕಿರಲು ಸಾಧ್ಯವಿಲ್ಲ. ಕೆಟ್ಟ ಮೇಲೆ ಬುದ್ಧಿ ಬರುವುದು, ಅಡಿಗೆ ಆದ ಮೇಲೆ ಒಲೆ ಉರಿಯುವುದು ಎರಡೂ ಒಂದೇ. ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಕಳೆದು ಹೋದ ಹೊತ್ತು ಮತ್ತೆ ಬರಲು ಸಾಧ್ಯವೇ ಇಲ್ಲ.
ಅಪ್ಪ, ಅಮ್ಮ, ನಿಮ್ಮ ಮಕ್ಕಳಿಗೆ ನೀವೇ ವಿಷ ಹಾಕಿದ್ರಿ ನಮ್ಮ. ವಿಷ ಹಾಕಲು ಮನಸ್ಸಾದ್ರೂ ಹೇಗ್ ಬಂತಮ್ಮ? ಹೇಳಮ್ಮ, ಹೇಳಪ್ಪ.
ಅಮ್ಮ, ಈ ಜಗತ್ತಲ್ಲಿ ಮಕ್ಕಳಿಗೆ ಹುಡುಕಾಡಿದ್ರೆ ಸಿಗಲಾರದಂತ ಅಮೂಲ್ಯವಾದ ವಸ್ತು ಅಂದ್ರೆ ತಾಯಿ ಅಂತಾರೆ. ಆದ್ರೆ ಈ ಜಗತ್ತಲ್ಲಿ ಯಾವ ತಾಯಿನೂ ಕೆಟ್ಟವನಾಗಿರೋದಿಲ್ಲ ಅಂತಾನು ಹೇಳ್ತಾರಮ್ಮ. ಅದಕ್ಕೆ ಅದಕ್ಕೆ ನೀನೇ ಅಪವಾದವಾಗ್ಬಿಟ್ಟಮ್ಮ, ನೀನೇ ಅಪವಾದವಾಗ್ಬಿಟ್ಟೆ.
ನನ್ನ ಮುದ್ದಿನ ಕಂದ, ಸಾಯುವ ಸಮಯದಲ್ಲಿ ಸಮಂಜಸವಾದ ಮಾತನ್ನೇ ಆಡಿದೀಯ. ಜಗತ್ತಿನಲ್ಲಿ ಯಾವ ತಾಯಿಯೂ ಕೆಟ್ಟವಳಿರುವುದಿಲ್ಲ, ಅದಕ್ಕೆ ನಾನು ಅಪವಾದ. ಇನ್ನು ಸಜ್ಜನರ ಹೊಟ್ಟೆಯಲ್ಲಿ ಕೆಟ್ಟ ಮಕ್ಕಳು ಹುಟ್ಟುವುದಿಲ್ಲ ಅಂತ ಶಾಸ್ತ್ರ ಹೇಳುತ್ತದೆ, ಅದಕ್ಕೆ ನೀವು ಅಪವಾದ. ಯಾರೋ ಒಬ್ಬರು ಅಂಬಲಿ ಆಸೆ ತೋರಿಸಿದ ಕ್ಷಣ ಅಮ್ಮ ಕೊಟ್ಟ ಅಮೃತವನ್ನೇ ಮರೆತವರು ನೀವು. ಇನ್ನು ಜಗತ್ತೇ ತಲೆ ಬಾಗುವಂತ ಧೀಮಂತ ನಾಯಕ ನನ್ನ ಗಂಡ. ಇಂಥವರ ಹೊಟ್ಟೆಯಲ್ಲಿ ಹುಟ್ಟಿ ಹುಟ್ಟಿಸಿದರ ಹುಟ್ಟನ್ನು ಅಡಗಿಸಲು ನೀವು ನಿಂತಾಗ ನಾನೇನ್ ಮಾಡ್ಲಿ? ನನ್ನ ಗಂಡನ ಮಾನ ಪ್ರಾಣ ಉಳಿಸುವುದಕ್ಕಾಗಿ ನನ್ನ ಕರುಳನ್ನೇ ಕಲ್ಲು ಮಾಡಿಕೊಂಡು ನಿಮಗೆ ವಿಷ ಕುಡಿಸಿ ಈ ಮನೆಯ ಮಾನ ಉಳಿಸಿದೆ, ಈ ಮನೆಯ ಮಾನ ಉಳಿಸಿದೆ.
ಭೂಪತಿ, ಮೆಚ್ಚಿದೆ ನಿನ್ನ ನ್ಯಾಯವಂತಿಕೆಯನ್ನ. ಶರಾವತಿ, ಮೆಚ್ಚಿದೆ ನಿನ್ನ ತಾಯ್ತನವನ್ನ. ಇಂದಿಗೆ ನನ್ನ ಆಸೆ ಕೈಗೂಡಿತು. ಭೂಪತಿಯ ಮನೆ ಮಾಸಾಣ. ಭೂಪತಿ, ಸಂತೋಷ. ಹೇ ಭೂಪತಿ, ಈ ಸಂತೋಷಕ್ಕೆ ಹಾಲು ಹಾಲು ಕುಡಿತೀನಿ. ಭೂಪತಿ ಮನೆ ಮಾಸಾಣ. ನನಗೀಗ ಸಂತೋಷ.
ಏ ಉರುಗ, ನೀನು ಮನುಷ್ಯನಲ್ಲೋ, ನರಪಿಶಾಚಿ.
ರಕ್ತ ಪಿಪಾಸಿ, ಕ್ರೂರ ಪಶು, ನರಕದ ಹುಳ ನೀನು. ಲೇ, ಗೆದ್ದೆ ಎಂಬ ಹಮ್ಮಿನಿಂದ ನಗಬೇಡಲೇ. ನಿನಗೆ ಹೊತ್ತು ನೋಡಿ ಹೊಟ್ಟ ಹಾಕಿ ಬಹಳ ಹೊತ್ತಾಯ್ತು. ನೀನು ಕುಡ್ದದ್ದು ಹಾಲಲ್ಲ ಪಶುವೇ, ವಿಷ. ಹಾ, ನಾನೇ ನಾನೇ ನನ್ನ ಕೈಯಲ್ಲಿ ನಿನ್ನ ತಮ್ಮನ ಕೈಯಲ್ಲಿ ವಿಷದ ಹಾಲು ಕೊಟ್ಟು ಕಳಿಸಿದ್ದು.
ಶರಾವತಿ, ಈ ಮುರುಗನಿಗೆ ವಿಷ.
ಏ ಮೃಗ, ನಾನು ಮತ್ತೆ ಹೇಳ್ತೆ, ಸೊಕ್ಕಿನಂತೆ ಹೆಡೆ ಎತ್ತಿ ಮೆರೆಯುವ ಉರುಗದ ಹಲ್ಲು ಕೀಳುವ ಶೂರ ಅಂತಾರೆ ನನ್ನನ್ನ. ನನ್ನ ಉಸಿರು ನಿಂತು ಹೋಗೋದಕ್ಕಿಂತ ಮುಂಚೆ ಹೆಸರು ಉಳಿಸ್ತೀನಿ ಮಗನೇ. ನೋಡೆ ನೋಡೆ, ಸಾಯುವ ಪೂರ್ವದಲ್ಲಿ ನಮ್ಮ ಮಕ್ಕಳು ನಮ್ಮ ಮೇಲೆ ಎಷ್ಟು ಪ್ರೀತಿ ತೋರಿದ್ದಾರೆ ನೋಡೆ. ಇಬ್ರು ಎರಡು ಗ್ಲಾಸ್ನಲ್ಲಿ ಅರ್ಧ ಅರ್ಧ ವಿಷ ಬಿಟ್ಟು ಹೋಗಿದ್ದಾರೆ. ಇನ್ನು ಯಾತಕ್ಕೋಸ್ಕರ ನಾವು ಬದುಕಬೇಕು ಶರಾವತಿ? ಇದ್ದ ಮಕ್ಕಳು ಸತ್ತು ಹೋದರು, ಮನೆತನದ ಮಾನ ಮರ್ಯಾದೆ ಮಣ್ಣು ಪಾಲಾಯಿತು. ನಾವಿಬ್ಬರು ಬದುಕಿದ್ದು ಸತ್ತವರಾಗಿರುವುದಕ್ಕಿಂತ ಸತ್ತು ಬದುಕಬೇಕು ಶರಾವತಿ, ಸತ್ತು ಬದುಕಬೇಕು. ತಗೋ.
ನೀವು ವಿಷ ಕುಡ್ದು ಸತ್ರಿ ಅಂದ್ರ ಕೀರ್ತಿಯಮ್ಮ ಕೊಟ್ಟಿರೋ ಕೂಸು ಅನಾಥ ಆಗುತ್ರಿ ಅಪ್ಪ.
ಮಗ ಹೋದರೂ ಮಾಂಗಲ್ಯ ಬೇಕು, ತಾಯಿಯ ಹಾಲೇ ವಿಷವಾಯಿತು ವಾಯಿತು ತಾಯಿಯ.